ಜನಸಂಖ್ಯಾ ನಿಯಂತ್ರಣ ಕಾಯ್ದೆಯನ್ನು ಜಾರಿಗೆ ತರಬೇಕಂತೇಳಿ ಮನವಿಯನ್ನ ಕೊಡ್ತಾ ಇರುವಂತದ್ದು. ಅದೇ ರೀತಿಯಲ್ಲಿ ಇವತ್ತು ನಾವು ಬೆಂಗಳೂರಿಂದ ಬೆಂಗಳೂರಿನ ಜನಸಂಖ್ಯಾ ಸಮಾಧಾನ ಫೌಂಡೇಶನ್ ಘಟಕದ ವತಿಯಿಂದ ಇವತ್ತು ಬೆಂಗಳೂರು ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ದೇಶದಲ್ಲಿ ಕಾನೂನನ್ನು ಜಾರಿಗೆ ತರಲಿಕ್ಕಾಗಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರಬಹುದು, ಇಚ್ಚಿ ಇತ್ತೀಚೆಗೆ ಕೇಂದ್ರ ಸರ್ಕಾರ ಎಕನಾಮಿಕ್ ಸೋಷಿಯಲ್ ಕೌನ್ಸಿಲ್ ಅಂತೇಳಿ ಪ್ರೈಮ್ ಮಿನಿಸ್ಟರ್ಗೆ ವರದಿಯನ್ನು ಸಲ್ಲಿಸಿದೆ. ಅದರಲ್ಲಿ ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಒಂದ್ ಸಮುದಾಯದ್ದು ನಲವತ್ಮೂರು ಪರ್ಸೆಂಟ್ ಹೆಚ್ಚಾಗಿದೆ, ಹಿಂದೂ ಸಮುದಾಯದ್ದು ಏಟ್ ಪರ್ಸೆಂಟ್ ಕಡಿಮೆ ಆಗಿದೆ ಕಳೆದ ಅರವತ್ತೈದು ವರ್ಷಗಳಲ್ಲಿ. ಅಂದ್ರೆ ನಮ್ಮ ದೇಶದಲ್ಲಿ ಡೆಮೋಗ್ರಫಿಕ್ ಚೇಂಜ್ ಆಗಿ ತುಂಬಾ ರೀತಿಯಲ್ಲಿ ಸಾಮಾಜಿಕ, ಕಲ್ಚರಲ್, ಬೇರೆ ಬೇರೆ ರೀತಿಯ ಎಕಾನಮಿಕಲ್ಲಿ ತುಂಬಾ ಅ, ದುಷ್ಪರಿಣಾಮ ಆಗ್ತಾ ಇದೆ. ಈಗಾಗಲೇ ಉತ್ತರ ಭಾರತದ ಹಲವು ರಾಜ್ಯಗಳಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಹಾಗಾಗಿ ಇದನ್ನ ದೇಶವ್ಯಾಪಿ ಒಂದು ಯೂನಿವರ್ಸಲ್ ಸೆಂಟ್ರಲ್ ಕಾನೂನು ಬರೋದು ಅವಶ್ಯಕತೆ ಇದೆ. ನಮ್ಮ ದೇಶದ ಸಂವಿಧಾನದ ಆಶಯವೂ ಅದೇ ಇದೆ, ಅಂಬೇಡ್ಕರ್ ಅವರ ಆಶಯವೂ ಅದೇ ಇದೆ. ಹಾಗಾಗಿ ಪ್ರಧಾನಮಂತ್ರಿಗಳು ಮುಂದಿನ ಅಧಿವೇಶನದಲ್ಲಿ ನಮ್ಮ ದೇಶಕ್ಕೆ ಬೇಕಾದಂತ ಒಂದು ಜನಸಂಖ್ಯಾ ನಿಯಂತ್ರಣ ಕಾಯ್ದೆ ಜ- ಕಾಯ್ದೆನ ಜಾರಿಗೆ ತರಬೇಕು ಹೇಳುವ ಆಗ್ರಹವನ್ನ ನಾವಿಲ್ಲಿ ಮಾಡ್ತಾ ಇದ್ದೇವೆ. ಗೌಡ, ಹಿಂದೂ ಜನಜಾಗೃತಿ ಸಮಿತಿಯ ರಾಜ್ಯ ವಕ್ತಾರ.
ನಾವೆಲ್ಲ ಡಿ ಸಿ ಅವರಿಗೆ ಮನವಿ ಕೊಡೋದಕ್ಕೆ ಬಂದಿದ್ದೀವಿ. ಏನಂದ್ರೆ ಜನಸಂಖ್ಯಾ ಸಮಾಧಾನ ಫೌಂಡೇಶನ್ ಇಂದ ಇವತ್ತು ಜನಸಂಖ್ಯಾ ನಿಯಂತ್ರಣ ದಿನ ಆಗಿರೋದ್ರಿಂದ ಸೊ ನಿಮ್ಗೆಲ್ಲ ಆ, ನೋಡ್ತಾ ಇದ್ದೀರಾ, ಜನಸಂಖ್ಯೆ ತುಂಬಾ ಮಿತಿ ಮೀರ್ತಾ ಇದೆ, ಆ ಚೀನಾವನ್ನೇ ಮೀರಿಸ್ತಾ ಇದೆ. ಸೊ ನಮ್ಮ ಭಾರತದ ಜನಸಂಖ್ಯೆ ಆ, ಇದು ಆರ್ಥಿಕ ಪರಿಸ್ಥಿತಿ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಇದೆ ಹಾಗೂ ಪ್ರಕೃತಿ ಮೇಲೇನೂ ತುಂಬಾ ಪರಿಣಾಮ ಬೀರ್ತಾ ಇದೆ. ಆ ಎಲ್ಲ ಅರ್ಥವ್ಯವಸ್ಥೆನೇ ಬದಲಾಗ್ತಾ ಇದೆ. ಹೇಗೆ ಅಂದ್ರೆ ಆ, ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದೆ, ನಾಡಲ್ಲಿರೋರೆಲ್ಲ ಕಾಡಿಗೆ ಹೋಗ್ತಾ ಇದ್ದಾರೆ. ಸೊ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹಾಗಾಗಿ ಇವತ್ತು ನಾವು ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಇದನ್ನ ಸ್ವೀಕರಿಸಿ ಇದ್ರದ್ದು ಮುಂದೆ ನೀವು ಕ್ರಮ ಜರುಗಿಸ್ ತಗೋಬೇಕು ಅಂತ ಆ ಕೇಳ್ಕೊಂತಾ ಇದ್ದೀವಿ. ಧನ್ಯವಾದಗಳು.
सब स- सर्वप्रथम सभी को नमस्कार। आज विश्व जनसंख्या दिवस के उपलक्ष्य में आज हम सब साथियों ने मिलकर डीसी साहब को एक ज्ञापन दिया है, जिसमें देश में जनसंख्या समाधान फाउंडेशन के द्वारा विगत नौ वर्षों से चल रही एक मुहिम को हम साकार करने की तरफ कदम बढ़ा रहे हैं, जिसमें हमें देश के प्रधानमंत्री श्री आदरणीय मोदी जी से अपेक्षा है कि वो जल्द से जल्द जनसंख्या नियंत्रण कानून बनाएं और उस पर सभी पे निष्पक्ष रूप से लागू करें, क्योंकि अगर इसका समाधान जल्दी से नहीं होता है तो ये हमारी आने वाली पीढ़ियों पे विभिन्न रूपों से ये इफेक्ट डालेगी, ये उस पर कष्ट करेगी, जिसमें कि हमको स्वच्छ वातावरण में जीने के लिए एक व-, स-, अ, स्वच्छ वायु की, स्वच्छ समाज की आवश्यकता है। कुछ विभिन्न विसंगत परिस्थितियों में देश की डेमोग्राफिक चेंज जो हो रहा है, इससे निजात पाने के लिए जरूरी है कि प्रधानमंत्री से मेरी विनम्र विनती है कि वह जल्द से जल्द दो बच्चों का कानून बनाएं और सभी पर समान रूप से लागू करें। जय हिंद, जय भारत, जय माता दी।
ಜನಸಂಖ್ಯಾ ನಿಯಂತ್ರಣ ದಿನದ ನಿಮಿತ್ತವಾಗಿ ಇಡೀ ಭಾರತದಾದ್ಯಂತ ಜನಸಂಖ್ಯಾ ಸಮಾಧಾನ ಫೌಂಡೇಶನ್ ವತಿಯಿಂದ ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ನಮ್ಮ ದೇಶದಲ್ಲಿ ಜನಸಂಖ್ಯಾ ನಿಯಂತ್ರಣ ಕಾನೂನನ್ನು ಜಾರಿಗೆ ತರಬೇಕಂತೇಳಿ ಆಗ್ರಹ, ಆಂದೋಲನ, ಮನವಿ, ಮೆಮೊರಂಡಮ್ ಅನ್ನು ಸಬ್ಮಿಟ್ ಮಾಡುವಂತ ಅಭಿಯಾನ ನಡೀತಾ ಇದೆ. ಇವತ್ತು ಬೆಂಗಳೂರಿನಿಂದ ಬೆಂಗಳೂರು ಜಿಲ್ಲಾಧಿಕಾರಿಗಳ ಕಾರ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಕೇಂದ್ರದ ಪ್ರಧಾನಮಂತ್ರಿಗಳಿಗೆ ನಮ್ಮ ದೇಶದಲ್ಲಿ ಇವತ್ತು ಡೆಮೋಗ್ರಫಿಕ್ ಚೇಂಜ್ ಆಗ್ತಿದೆ. ಡೆಮೋಗ್ರಫಿಕ್ ಚೇಂಜ್ ಆಗಿ ಹೇಗೆ ದೇಶದ ಅರ್ಥವ್ಯವಸ್ಥೆ ಮೇಲೆ, ದೇಶದ ಸೋಷಿಯಲ್ ಸಿನಾರಿಯೋ ಮೇಲೆ ಹೇಗೆ ಎಫೆಕ್ಟ್ ಆಗ್ತಾ ಇದೆ, ಇದೆಲ್ಲವನ್ನ ಗಮನದಲ್ಲಿಸ್ಕೊಂಡು ನಮ್ಮ ದೇಶದ ಸಂವಿಧಾನದ ಆಶಯದಂತೆ ಇವತ್ತು ನಮ್ಮ ದೇಶದಲ್ಲಿ ಜನಸಂಖ್ಯಾ ನಿಯಂತ್ರಣದ ಕಾನೂನು ಅವಶ್ಯಕತೆ ಇದೆ. ನಮ್ಮ ದೇಶದಲ್ಲಿ ಕೇವಲ ಐವತ್ತು ಕೋಟಿ ಜನಸಂಖ್ಯೆ ಮಾತ್ರ ನಮ್ಮ ದೇಶದ ಏನು ಭೂಮಿಗೆ ಅನುಸಾರವಾಗಿ ಇರಬೇಕು. ಆದರೆ ಆ ಮಿತಿ ಮೀರಿ ಒಂದು ನೂರ ಮೂವತ್ತು ಕೋಟಿ ಜನಸಂಖ್ಯೆ ಆಗ್ತಿದೆ. ಜಗತ್ತಿನ ಅತ್ಯಂತ ದೊಡ್ಡ ಜನಸಂಖ್ಯಾ ಆ ರಾಷ್ಟ್ರ ಆಗ್ತಾ ಇದೆ. ಇದು ದೇಶದ ಪ್ರಗತಿಗೆ ಮಾರಕ ಆಗ್ತಾ ಇದೆ. ಹಾಗಾಗಿ ಇವತ್ತು ದೇಶದ ಪ್ರಗತಿ ದೃಷ್ಟಿಯಿಂದ ನಮ್ಮ ದೇಶದಲ್ಲಿ ಜನಸಂಖ್ಯಾ ನಿಯಂತ್ರಣ ಕಾನೂನನ್ನ ಜಾರಿಗೆ ತರುವಂತದ್ದು ಅತ್ಯಂತ ಅವಶ್ಯಕತೆ ಇದೆ. ಕೇಂದ್ರ ಸರ್ಕಾರ ಈ ದೃಷ್ಟಿಯಿಂದ ಅತ್ಯಂತ ಗಂಭೀರವಾಗಿ ವಿಚಾರ ಮಾಡಿ ಮುಂದಿನ ಅಧಿವೇಶನದಲ್ಲಿ ಜನಸಂಖ್ಯಾ ನಿಯಂತ್ರಣ ಕಾಯ್ದೆನ ಜಾರಿಗೆ ತರಬೇಕು ಹೇಳೋದು ನಮ್ಮೆಲ್ಲರ ಒಂದು ಒಕ್ಕೊರಲಿನ ಕೋರಿಕೆಯಾಗಿದೆ. ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಕೋರಿಕೆಯನ್ನ ಮನ್ನಿಸಬೇಕಂತಲೇ ಆಗ್ರಹವನ್ನ ಮಾಡ್ತಾ ಇದ್ದೇವೆ.